ಮೈಸೂರು ದಸರಾ ಯಾವುದೇ ರಾಜಕೀಯ ಪಕ್ಷದ ದಸರಾ ಅಲ್ಲ, ಇದು ನಾಡ ಹಬ್ಬ, ಎಲ್ಲ ಶ್ರಮಜೀವಿಗಳ ಗ್ರಾಮಾಂತರ ಜನರ ಹಬ್ಬ. ಈ ಹಬ್ಬಕ್ಕೆ ಕೆಲವರು ರಾಜಕೀಯ ಆಣಿಗಳು ತಮ್ಮ ರಾಜಕೀಯ ಬೇಳೆಗಳನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಜಾತಿ ಜಾತಿ ಮೇಲೆ ಧರ್ಮದ ಧರ್ಮದಲ್ಲಿ ಎತ್ಕಟ್ಟಿ ಅಶಾಂತಿ ಉಂಟು ಮಾಡ್ತಾ ಇದ್ದಾರೆ.
ಅವ್ರ ಪ್ರಕಾರ ಹೆಣ್ಮಗಳು ಅಂತಂದ್ರೆ ಆಕೆ ಸೀರೆ ಉಟ್ಕೋಬೇಕು, ಬೊಟ್ಟಿಡ್ಕೋಬೇಕು, ಹೂ ಮುಡ್ಕೋಬೇಕು, ಚಾಮುಂಡಿ ಬೆಟ್ಟ ಹತ್ಬೇಕಂತ ಈ ರೀತಿಯಾಗಿ ಎಲ್ಲ ಮಾತನಾಡ್ತಾ ಇದ್ದಾರೆ. ಇದು ಸ್ಪಷ್ಟವಾಗಿ ಅವರ ಮನಸ್ಥಿತಿಯನ್ನ ಹೇಳ್ತಾ ಇದೆ.
ನಮ್ಮಲ್ಲಿ ವಿರೋಧ ಪಕ್ಷವಾಗಿರ್ತಕ್ಕಂಥ ಸಂಘ ಪರಿವಾರದ ಬಿಜೆಪಿಯ ಕೆಲವು ನಾಯಕರುಗಳು ಬಾಯಿಗೆ ಬಂದಂತೆ ಮಾತಾಡ್ತಾ ಕೂತಿದ್ದಾರೆ. ಕೇವಲ ಮುಸಲ್ಮಾನ ಧರ್ಮಕ್ಕೆ ಬಾನು ಮುಷ್ತಾಕ್ ಅವರು ಸೇರಿದ್ದಾರೆ ಅನ್ನೋ ಕಾರಣಕ್ಕೆ ವಿರೋಧಿಸ್ತಾ ಇರೋದು. ಇವರಿಗೆ ಭಾರತದ ಸಂವಿಧಾನದ ಬಗ್ಗೆ, ಜಾತ್ಯತೀತ ಸಂವಿಧಾನದ ಬಗ್ಗೆ ಅರಿವಿಲ್ಲದೆ ಇರೋದು ಗೊತ್ತಾಗ್ತಾ ಇದೆ. ಶೋಭಾ ಕರಂದ್ಲಾಜೆ ಅಂತ ಒಂದು ಹೆಣ್ಣು ಮಗಳು ಚಾಮುಂಡಿ ಬೆಟ್ಟ ಧೈರ್ಯ ಆದ್ರೆ ಹತ್ತಿ ಅಂತ, ಏನು ಇವ್ರ ಪರ್ಮಿಷನ್ ಏನು ಅಪ್ಪನ ಚಪ್ಕೋಡ ಚಾಮುಂಡಿ ಬೆಟ್ಟ, ಅದು ಇಡೀ ಕರ್ನಾಟಕದ ಅಸ್ಮಿತೆ ಅದು.
ಬಾನು ಮುಷ್ತಾಕ್ ಅವರ ಆಯ್ಕೆ, ಅವರ ಸಾಧನೆಗಳ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಂಥ ಯದುವೀರವರು ಸ್ವಾಗತಿಸಿದ್ರು. ಆ ನಂತರ ಈ ಸಂಘ ಪರಿವಾರದ ಒತ್ತಡಕ್ಕೋ ಅಥವಾ ಅವ್ರ ಕಿತಾಪತಿಗೋ ಮಣಿದು ಅವರು ಉಲ್ಟಾ ಹೊಡೆದು ತೀರಾ ಬೇಜಾರಾಯಿತು.
ಭುವನೇಶ್ವರಿನೇ ಪೂಜೆ ಮಾಡಬೇಕು, ಸೀರೆ ಉಟ್ಕೋಬೇಕು, ಹೂವು ಮುಡ್ಕೋಬೇಕು, ಏನು ನೀವು ಏನು ಹುಡುಗಾಟ ಆಡ್ತಿದ್ದೀರಾ ನೀವು?
ಮೊದಲನೇದಾಗಿ ಯಾವುದೇ ಸರ್ಕಾರ ಇದ್ದರೂ ಕೂಡ ಆ ಸರ್ಕಾರ ಒಂದು ಕಮಿಟಿಯ ಮುಖಾಂತರ ಆಯ್ಕೆ ಮಾಡುವಂಥ ಪರಮ ಅಧಿಕಾರ ಸರ್ಕಾರಕ್ಕಿರ್ತದೆ. ಅದೇ ರೀತಿ ಈ ಸಾರಿ ಬಾನು ಮುಷ್ತಾಕ್ರವ್ರನ್ನ ಮೈಸೂರು ದಸರಾ ಉದ್ಘಾಟನೆ ಮಾಡಿದ್ದಾರೆ. ಇದು ರ- ಮೈಸೂರು ದಸರಾ ಯಾವುದೇ ರಾಜಕೀಯ ಪಕ್ಷದ ದಸರಾ ಅಲ್ಲ, ಇದು ನಾಡ ಹಬ್ಬ, ಎಲ್ಲ ಶ್ರಮಜೀವಿಗಳ ಗ್ರಾಮಾಂತರ ಜನರ ಹಬ್ಬ. ಈ ಹಬ್ಬಕ್ಕೆ ಕೆಲವರು ರಾಜಕೀಯ ಆಣಿಗಳು ತಮ್ಮ ರಾಜಕೀಯ ಬೇಳೆಗಳನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಜಾತಿ ಜಾತಿ ಮೇಲೆ ಧರ್ಮದ ಧರ್ಮದಲ್ಲಿ ಎತ್ಕಟ್ಟಿ ಅಶಾಂತಿ ಉಂಟು ಮಾಡ್ತಾ ಇದ್ದಾರೆ. ಏನಾದರೂ ಅವರಿಗೆ ದಸರಾ ಉದ್ಘಾಟನೆ ಮಾಡಿ ಬಾನು ಮುಷ್ತಾಕ್ ಇಷ್ಟ ಇಲ್ಲ ಅಂದರೆ ಅವರು ಮನೇಲಿರಲಿ, ಇಲ್ಲ ಅವ್ರ ಪಕ್ಷವ್ರಿಗೆ, ಅವ್ರ ಆರ್ ಎಸ್ ಎಸ್ನವ್ರಿಗೆ ಯಾರು ಕೂಡ ದಸರಾವನ್ನು ಆಚರಣೆ ಮಾಡಬಾರ್ದು ಅನ್ನೋ ತಾಕತ್ತಿದ್ರೆ ಅವರು ಬಾಯ್ಕಟ್ ಮಾಡುವಂಥ ಹೇಳಿಕೆಯನ್ನು ಕೊಡಲಿ. ಆವಾಗ ಜನ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ನೋಡಿ ಗೊತ್ತಾಗುತ್ತೆ. ಇನ್ನು ವಿನಾಕಾರಣವಾಗಿ ಇದು ಸಾಂಸ್ಕೃತಿಕ ನಗರದಲ್ಲಿ ಅಶಾಂತಿ ಉಂಟು ಮಾಡುವಂಥ ಜ ಜನಗಳ ವಿರುದ್ಧ ಸರ್ಕಾರ, ಪೊಲೀಸವರು ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಂಡು ದಸರಾ ಆಗೋವರೆಗೆ ಅವರ ಗಡಿಪಾರು ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೇನೆ.
ಬಾನು ಮುಷ್ತಾಕ್ ರವರನ್ನ ಈ ಬಾರಿಯ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರ್ತಕ್ಕಂಥದ್ದನ್ನ ವಿರೋಧಿಸ್ತಾ ಇದ್ದಾರೆ ಕೆಲವೊಬ್ರು. ಇನ್ಯಾರೂ ಅಲ್ಲ, ಅದನ್ನ ವಿರೋಧಿಸ್ತಾ ಇರ್ತಕ್ಕಂಥವ್ರು ಕೋಮುವಾದಿಗಳು. ಅವ್ರ ಪ್ರಕಾರ ಹೆಣ್ಮಗಳು ಅಂತಂದ್ರೆ ಆಕೆ ಸೀರೆ ಉಟ್ಕೋಬೇಕು, ಬೊಟ್ಟಿಡ್ಕೋಬೇಕು, ಹೂ ಮುಡ್ಕೋಬೇಕು, ಚಾಮುಂಡಿ ಬೆಟ್ಟ ಹತ್ಬೇಕಂತ ಈ ರೀತಿಯಾಗಿ ಎಲ್ಲ ಮಾತನಾಡ್ತಾ ಇದ್ದಾರೆ. ಇದು ಸ್ಪಷ್ಟವಾಗಿ ಅವರ ಮನಸ್ಥಿತಿಯನ್ನ ಹೇಳ್ತಾ ಇದೆ. ಅವರ ಹೆಣ್ಣು ಮಗಳನ್ನ ನಾವು ಈ ರೀತಿನೇ ನೋಡೋದಕ್ಕೆ ಇಷ್ಟಪಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೆಣ್ಣು ಮಗಳಿಗೆ ಅವ್ರಿಗೆ ಆದಂತಹ ಸ್ವಾತಂತ್ರ್ಯ ಇಲ್ವಾ? ಅದು ಕೂಡ ಬುಕರ್ ಪ್ರಶಸ್ತಿಯನ್ನ ಪಡೆದಂತಹ ಬಾನು ಮುಷ್ತಾಕ್ ಎಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ ಈ ನಮ್ಮ ರಾಜ್ಯಕ್ಕೆ, ಈ ಕನ್ನಡ ನಾಡಿಗೆ. ಅಂತಹ ಒಬ್ಬ ಹೆಣ್ಣು ಮಗಳು ಈ ಬಾರಿಯ ದಸರಾವನ್ನ ಉದ್ಘಾಟನೆ ಮಾಡ್ತಾ ಇರೋದಕ್ಕೆ ವಿರೋಧಿಸ್ತಾ ಇರ್ತಕ್ಕಂಥದ್ದಕ್ಕೆ ನನಗೆ ಯಾವುದೇ ಅರ್ಥ ಕಾಣಿಸ್ತಾ ಇಲ್ಲ. ಖಂಡಿತವಾಗಿಯೂ ಇದನ್ನ ನಾವು ವಿರೋಧಿಸ್ತೇವೆ. ಬಾನು ಮುಷ್ತಾಕ್ ರವರೇ ಈ ಬಾರಿಯ ದಸರಾವನ್ನ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನಾವು ಹೇಳ್ತೇವೆ. ಇಲ್ಲಿ ಅವ್ರು ಯಾವ ಆಹಾರವನ್ನ ಸ್ವೀಕರಿಸ್ತಾರೆ, ಅವ್ರು ಯಾವ ರೀತಿ ಆಭರಣಗಳನ್ನ ಹಾಕೊಳ್ತಾರೆ, ಯಾವ ರೀತಿಯ ಉಡುಗೆಗಳನ್ನ ತೊಡುಗೆಗಳನ್ನ ಹಾಕೊಳ್ತಾರೆ ಅಂತಕ್ಕಂತಹ ವಿಚಾರ ಪ್ರಮುಖವಾದದ್ದೇ ಖಂಡಿತ ಅಲ್ಲ. ಇಲ್ಲಿ ನಾವು ನೋಡ್ಬೇಕಾಗಿರೋದು ಅವರು ಏನು ಸಾಧನೆಯನ್ನ ಮಾಡಿದ್ದಾರೆ ಅನ್ನತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಬಾನು ಮುಷ್ತಾಕ್ ರವರು ಕರ್ನಾಟಕ ರಾಜ್ಯಕ್ಕೆ ದೊಡ್ಡ ಒಂದು ಹೆಮ್ಮೆಯನ್ನ ತಂದು ಕೊಟ್ಟಿದ್ದಾರೆ. ಅಂತವರು ಈ ಬಾರಿಯ ದಸರಾವನ್ನ ಉದ್ಘಾಟಿಸ್ತಕ್ಕಂಥದ್ದು ಸರಿಯಾಗಿದೆ.
ಈ ಬಾರಿ ಮೈಸೂರು ದಸರಾ ಸಾಂಸ್ಕೃತಿಕ ಉತ್ಸವದ ಉದ್ಘಾಟನೆಗೆ ನಮ್ಮ ರಾಜ್ಯ ಸರ್ಕಾರ ಅಂತಾರಾಷ್ಟ್ರ ಮಟ್ಟದಲ್ಲಿ ಕನ್ನಡದ ಕೀರ್ತಿಯನ್ನು ಬೂಕರ್ ಪ್ರಶಸ್ತಿ ಮೂಲಕ ಜಾಗತಿಕ ಸಾಹಿತ್ಯದ ನೆಲೆಯಲ್ಲಿ ಹೆಮ್ಮೆಯನ್ನು ತಂದುಕೊಟ್ಟಂಥ ಸಾಹಿತಿಗಳನ್ನು ಆಹ್ವಾನಿಸ್ತಾ ಇರೋದು ತುಂಬ ಹೆಮ್ಮೆಯ ಸಂಗತಿಯಾಗಿದೆ. ಇದನ್ನು ನಾವೆಲ್ಲ ಮೈಸೂರಿನ ನಾಗರಿಕರು ಸ್ವಾಗತಾರ್ಹದಿಂದ ಅವರನ್ನು ಮೈಸೂರು ದಸರಾ ಉದ್ಘಾಟನೆಗೆ ಬರಮಾಡ್ಕೊಳ್ತೇವೆ. ಇಲ್ಲಿ ಒಂದು ಪ್ರಶ್ನೆ ಎದ್ದಿದೆ. ನಮ್ಮಲ್ಲಿ ವಿರೋಧ ಪಕ್ಷವಾಗಿರ್ತಕ್ಕಂಥ ಸಂಘ ಪರಿವಾರದ ಬಿ ಜೆ ಪಿಯ ಕೆಲವು ನಾಯಕರುಗಳು ಬಾಯಿಗೆ ಬಂದಂತೆ ಮಾತಾಡ್ತಾ ಕೂತಿದ್ದಾರೆ. ಬಾನು ಮುಸ್ತಾಕರವರು ಹಿಂದೂ ಅಲ್ಲ, ಅವಳು ಚಾಮುಂಡಿ ಬೆಟ್ಟ ಹತ್ತಬಾರ್ದು, ದೇವಸ್ಥಾನಕ್ಕೆ ಒಳಗಡೆ ಬರಬಾರ್ದು, ಆ ಧರ್ಮದವರು ಹಿಂದೂ ಧರ್ಮ, ಮೈಸೂರು ದಸರಾ ಯಾವುದೋ ಒಂದು ಧರ್ಮದ ಹಬ್ಬ ಅಲ್ಲ, ಇದು ಕನ್ನಡ ನಾಡ ಹಬ್ಬ ಅಂತ ಕರಿತೀವಿ. ನಾಡದೇವಿ ಭುವನೇಶ್ವರಿಯನ್ನು ನಾವು ಹೆಣ್ಣಾಗಿ ನಾವು ಪರಿಭಾವಿಸಿದೀವಿ. ಭಾರತ ಮಾತೆಯಾಗಿ ನಾವು ಇದು ಮಾಡ್ತೀವೋ ಅದೇ ರೀತಿ ಕನ್ನಡ ಮಾತೆ ಅಂತ ಕೂಡ ನಮ್ಮ ಎಲ್ಲ ನಾಡಿನ ಸಾಹಿತಿಗಳು, ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ. ಒಂದು ನಾಡಹಬ್ಬ ಅನ್ನೋದು ಹೆಣ್ಣಿನ ಮೂಲಕ ಒಂದು ಶಕ್ತಿಯ ಒಂದು ಆರಾಧನೆ ಇದು. ಇದ್ರ ಜೊತೆಗೆ ಬರೇ ಧಾರ್ಮಿಕವಾಗಿರಲ್ಲ, ಇದು ಇಡೀ ಕರ್ನಾಟಕದ ಎಲ್ಲ ಸಾಂಸ್ಕೃತಿಕದ ಜಾತ್ರೆ ಥರ ಇರುತ್ತೆ. ಅರಮನೆಯ ವೈಭವವನ್ನು ನೋಡೋದ್ರ ಜೊತೆಗೆ ಜನಪದ ಕಲಾವಿದರು, ವಿವಿಧ ಧರ್ಮ ಜಾತಿಯ ಕಲಾವಿದರು ಈ ದಸರಾದಲ್ಲಿ ಇದು ಮಾಡ್ತಾರೆ. ಹಾಗಾಗಿ ಇದು ವಿಶ್ವವಿಖ್ಯಾತ ದಸರಾವಾಗಿದೆ. ಆದರೆ ಕೇವಲ ಮುಸಲ್ಮಾನ ಧರ್ಮಕ್ಕೆ ಬಾನು ಮುಸ್ತಾಕ್ ಅವರು ಸೇರಿದ್ದಾರೆ ಅನ್ನೋ ಕಾರಣಕ್ಕೆ ವಿರೋಧಿಸ್ತಾ ಇರೋದು ಇವರಿಗೆ ಭಾರತದ ಸಂವಿಧಾನದ ಬಗ್ಗೆ, ಜಾತ್ಯತೀತ ಸಂವಿಧಾನದ ಬಗ್ಗೆ ಅರಿವಿಲ್ಲದೆ ಇರೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅವರಿಗೆ ಬೇರೆ ಕೆಲಸ ಇಲ್ಲ. ಈ ರೀತಿ ಧರ್ಮವನ್ನ ಜಾತಿಯನ್ನ ಒಡೆದಾಳದೆ ಅವರ ನೀತಿಯಾಗಿದೆ. ಹಾಗಾಗಿ ಸರ್ಕಾರ ಏನು ಬಾನು ಮುಸ್ತಾಕರವನ್ನ ಈ ಬಾರಿ ಕರೆದಿದೆ, ಮೈಸೂರಿನ ಇಡೀ ಕನ್ನಡ ನಾಡಿಗೆ ದೇಶದ ಹೆಮ್ಮೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಈ ಎಲ್ಲ ವಿರೋಧಕ್ಕೆ ಸೊಪ್ಪಾಗ್ದೇನೆ. ಅದರಲ್ಲೂ ಶೋಭಾ ಕರಂದ್ಲಾಜೆ ಅಂತ ಒಂದು ಹೆಣ್ಣು ಮಗಳು ಚಾಮುಂಡಿ ಬೆಟ್ಟ ಧೈರ್ಯ ಆದ್ರೆ ಹತ್ತಿ ಅಂತ, ಏನು ಇವ್ರ ಪರ್ಮಿಷನ್ ಏನು ಅಪ್ಪನ ಚಪ್ಕೋಡ ಚಾಮುಂಡಿ ಬೆಟ್ಟ, ಅದು ಇಡೀ ಕರ್ನಾಟಕದ ಅಸ್ಮಿತೆ. ಅದು ಚಾಮುಂಡಿಯನ್ನ ಆರಾಧನೆ ಮಾಡೋರು ಇದ್ದರೆ ಮನೆಯಲ್ಲಿ ಮಾಡ್ಕೊಳ್ತಾರೆ, ಅದು ಪೂಜೆ ಸಲ್ಲಿಸೋರು. ಈಗ ಬರಗೂರವರು ದಸರಾ ಉದ್ಘಾಟನೆ ಮಾಡಿದಾಗ ಅವರು ಜಂಬೂ ಸವಾರಿನ ಉದ್ಘಾಟನೆ ಮಾಡಿದ್ರು. ನಾನು ಜಾತ್ಯತೀತ ನೆಲೆ ಇರೋನು, ಚಾಮುಂಡೇಶ್ವರಿ ಪೂಜೆಯನ್ನು ನಾನು ಅಲ್ಲಿ ಬಂದು ಮಾಡಲ್ಲ, ಅದು ಅವರವರ ಅಭಿಪ್ರಾಯ. ಹಲವಾರು ಜನ ಬಿ ಜೆ ಪಿ ಸರ್ಕಾರ ಇದ್ದಾಗೂ ಕೂಡ ಹಲವು ಮಾನ್ಯರು ಬಂದಿದ್ದಾರೆ. ಆದರೆ ಈ ರೀತಿ ಮುಸಲ್ಮಾನ ಹೆಣ್ಣುಮಗಳು ಅಂತ ಹೇಳಿದ್ರು ಕೂಡ ಅವರು ಬರೆದಿರೋದೆಲ್ಲ ಕನ್ನಡದಲ್ಲಿ ಅಂತ ತಿಳ್ಕೊಬೇಕು ನಾವು. ಈ ಬಾರಿ ಮೈಸೂರಿನ ನಾಗರಿಕರು ನಮಗೆಲ್ಲ ಹೆಮ್ಮೆ ಇದೆ. ಸಿದ್ದರಾಮಯ್ಯನವ್ರಿಗೆ ನಾವು ನಿಜಕ್ಕೂ ಗೌರವ ಸೂಚಿಸ್ತೀವಿ. ಸರಿಯಾದ ಆಯ್ಕೆಯನ್ನು ಈ ದಸರಾಕ್ಕೆ ಆಯ್ಕೆ ಮಾಡಿದ್ದಾರೆ. ನಾವೆಲ್ಲ ಮೈಸೂರಿನ ನಾಗರಿಕರು ಹೆಮ್ಮೆಯಿಂದ ಅವ್ರನ್ನ ಸ್ವಾಗತಿಸ್ತೀವಿ. ಬಾನು ಮುಷ್ತಾಕ್ರವರು ಯಾವುದೇ ಆತಂಕ ಇಲ್ಲದೆ ಮೈಸೂರು ದಸರಾವನ್ನು ಯಶಸ್ವಿಯಾಗಿ ಉದ್ಘಾಟನೆ ಮಾಡ್ತಾರೆ. ಇದು ನಮ್ಮ ನಾಡಿನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ.
ಈ ಸಲ ಬಾನು ಮುಷ್ತಾಕ್ ಅವ್ರನ್ನ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಮಹಿಳಾ ಪರ ಚಳುವಳಿಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಂಥ ಈ ನಾಡಿನ ಹೆಮ್ಮೆಯ ಪುತ್ರಿ. ಅವರನ್ನು ಲಿಂಗ, ಧರ್ಮ, ಜಾತಿ ನೆಪದಲ್ಲಿ ಅವ್ರನ್ನ ವಿಭಾಗ ವಿಭಜಿಸಬಾರ್ದು. ಅವರು ಈ ನಾಡಿನ ಹೆಮ್ಮೆಯ ಪುತ್ರಿ. ಅಂಥವ್ರನ್ನ ಈ ಒಂದು ದಸರಾ ಉದ್ಘಾಟನೆ ಕಾರ್ಯಕ್ರಮ ಕರೆದಿರ್ತಕ್ಕಂಥ ರಾಜ್ಯ ಸರ್ಕಾರನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ. ಹಾಗೆ ಆಯ್ಕೆ ಆದ ನಂತರ ಅವ್ರನ್ನ ಉದ್ಘಾಟನೆಗೆ ಆಯ್ಕೆ ಮಾಡಿದ ನಂತರ ಬೆಳವಣಿಗೆಗಳು ಭಾಳ ಭಾಳ ಬೇಸರ ಥರ ಅಂಥ ಸಂಗತಿಗಳು. ಈ ನಾಡಿನ ಏನು ಕೋಮು ಸೌಹಾರ್ದತೆ ಶಾಂತಿಯುತವಾಗಿತ್ತು. ಈ ದಸರಾ ಅಂದ್ರೆ ಆ ಥರದ ಯಾವ ಮನಸ್ಸುಗಳು ಜಾತಿ ಧರ್ಮದಲ್ಲಿ ನೋಡೇ ಇಲ್ಲ. ಈಗ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಬೇರೆ ಬೇರೆ ಸರ್ಕಾರದ ಸಾಧನೆಗಳಾಗಲಿ, ಎಲ್ಲ ಜನರನ್ನು ಒಳಗೊಂಡಂಥ ಒಂದು ವಿಶಿಷ್ಟ ಕಾರ್ಯಕ್ರಮ ಅದು. ಎಲ್ಲರನ್ನೂ ಅದನ್ನು ಸ್ವಾಗತಿಸೋಕ್ಕೆ, ಅದನ್ನು ಕಣ್ ತುಂಬಿಸ್ಕೊಳ್ಳೋಕ್ಕೆ ಜಗತ್ತಿನಾದ್ಯಂತ ಬರ್ತಾ ಇದ್ದಾರೆ. ಬಾನು ಮುಷ್ತಾಕ್ ಅವರ ಆಯ್ಕೆ, ಅವರ ಸಾಧನೆಗಳ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಂಥ ಯದುವೀರವರು ಸ್ವಾಗತಿಸಿದ್ರು. ಆ ನಂತರ ಈ ಸಂಘ ಪರಿವಾರದ ಒತ್ತಡಕ್ಕೋ ಅಥವಾ ಅವ್ರ ಕಿತಾಪತಿಗೋ ಮಣಿದು ಅವರು ಉಲ್ಟಾ ಹೊಡೆದು ತೀರಾ ಬೇಜಾರಾಯಿತು. ಇವತ್ತು ಹೇಳ್ತಾವ್ರೆ, ಅವರ ಸಾಂಪ್ರದಾಯಿಕ ಅರಮನೆ ಒಳಗೆ ನಡೆಯುವಂಥ ವಿಚಾರಗಳೇ ಬೇರೆ, ನಾಡಹಬ್ಬ ದಸರಾ ಕಾರ್ಯಕ್ರಮ ಸರ್ಕಾರ ಆಚರಿಸೋದೇ ಬೇರೆ. ಈ ವ್ಯತ್ಯಾಸಗಳನ್ನೇ ಅರ್ಥ ಅರ್ಥ ಮಾಡ್ಕೊಳ್ದಾನೆ ಇಲ್ಲಿ ಇದು ಅವ್ರದ್ದು ಇವ್ರದ್ದು ಅಂತ ವಿಂಗಡಿಸೋಕೆ ಕೊಟ್ಟವ್ರೆ. ಇದೇ ರೀತಿ ಈ ಬಿ ಜೆ ಪಿ ಮನಸ್ಥಿತಿನೇ ಇಷ್ಟು. ಇವರು ಸ್ವತಂತ್ರ ಪೂರ್ವದಿಂದಲೂ ಇದೇ ಸಂಘ ಪರಿವಾರದ ಮನಸ್ಥಿತಿ, ಈ ದೇಶದ ವಿಭಜಿಸಕ್ಕೆ ಹೋಗೋದು.
ಕರ್ನಾಟಕ ಸರ್ಕಾರದಿಂದ ಉನ್ನತಿ ಸಮಿತಿಯಿಂದ ಆಯ್ಕೆ ಮಾಡಿರೋ ಬಾನು ಮುಷ್ತಾಕ್ ಅವರನ್ನು ವಿರೋಧಿಸುತ್ತಾರಾದ ಮೈಸೂರಿನ ಮಾಜಿ ಪ್ರತಾಪ್ ಸಿಂಹ ಅವರಿಗೆ ಖಂಡಿತವಾಗಿ ಆ ಈ ಒಂದು ಒಂದು ಮಸಿ ಈ ಹಬ್ಬಕ್ಕೆ, ನಾಡ ಹಬ್ಬಕ್ಕೆ ಒಂದು ಮಸಿ ಹಾಕಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಕಾಣಿಸ್ತದೆ. ಕಳೆದ ಎರಡು ಮೂರು ವರ್ಷ ಆಡಳಿತ ಸರ್ಕಾರದವರ ಭಾಳ ಹೆಮ್ಮೆಯಾಗಿ ಒಂದು ಸಕ್ಸಸ್ಫುಲ್ ಪ್ರೋಗ್ರಾಮ್ ಮತ್ತು ಸಕ್ಸಸ್ಫುಲ್ ನಾಡ ಹಬ್ಬಗಳು ಆಗಿರೋದಕ್ಕೆ ಈ ಸಲ ಏನಾದರೂ ಒಂದು ಈ ಜಿಂಬಿಕ್ ಮಾಡಬೇಕು ಅಂತ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಗೃಹಮಂತ್ರಿಗೆ ನಮ್ಮದು ಒಂದು ಆಶ್ವಾಸ ಏನಂದರೆ, ಈ ಕಾರ್ಯಕ್ರಮ, ಇದು ಉದ್ಘಾಟನೆ, ಈ ನಾಡ ಹಬ್ಬದ ಮುಂಚಿತವಾಗಿ ಗಡಿಪಾರು ಮಾಡಬೇಕು ಪ್ರತಾಪ್ ಸಿಂಹ ಅಂತ ಅದೇ ಈ ಮೂಲಕ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಸರ್. ಪ್ರತಾಪ್ ಸಿಂಹ ಅವರಿಗೆ, ಮಾಜಿ ಪ್ರತಾಪ್ ಸಿಂಹ ಅವರಿಗೆ ಈ ಪ್ರಾರಂಭ ಆಗೋದು ಮುಂಚೆ ನಾನೇ ಗಡಿಪಾರು ಮಾಡಬೇಕು ಕರ್ನಾಟಕದಿಂದ ಮುಗಿಯೋ ತನಕನೂ ನಾಡ ಹಬ್ಬ ಮುಗಿಯೋದ ಮೇಲೆ ಅವ್ರು ಕರೆಸಬೇಕು ಅಂತ ನಾನು ಒಂದು.
ನೀವು ಅದನ್ನು ಮಾಡಬೇಡಿ, ಇದನ್ನು ಮಾಡಬೇಡಿ, ನೀವು ಇದನ್ನೇ ಮಾಡಿ ಅಂತಕ್ಕಂಥದ್ದು ಅದು ಸರ್ವಾಧಿಕಾರದ ಧೋರಣೆ ಮತ್ತು ವಿಕೃತವಾದಂಥ ಅಭಿಪ್ರಾಯವನ್ನು ಸಣ್ಣ ಜ್ಞಾನ ಕೂಡ ಇವರಿಗೆ ಕೆಲವರಿಗೆ ಇಲ್ಲ ಅಂತ. ನಾವು ವೈಯಕ್ತಿಕವಾಗಿ ಅವ್ರನ್ನ ದೂಷಣೆ ಮಾಡ್ತಾ ಇಲ್ಲ. ನೀನು ಸಮಾಜದಲ್ಲಿ ಒಬ್ಬ ವ್ಯಕ್ತಿಯಾಗಿ, ಒಂದು ಪಕ್ಷಗಳ ನೀವು ಉಸ್ತುವಾರಿಗಳಾಗಿ ಭಾಳ ಸಣ್ಣ ಮಟ್ಟದ ಕೀಳು ಮಟ್ಟದ ಮಾತುಗಳಿಂದ ಏನು ನಮ್ಮ ಹಕ್ಕಿದೆಯೋ, ನೀತಿ ನಿಯಮಗಳಿದೆಯೋ ಅದರ ವಿರುದ್ಧನೇ ಮಾತಾಡ್ತಾ ನೀವು ಸರ್ವಾಧಿಕಾರಿ ಧೋರಣೆಯಲ್ಲಿ ನೀವು ಭುವನೇಶ್ವರಿನೇ ಪೂಜೆ ಮಾಡಬೇಕು, ಸೀರೆ ಉಟ್ಕೋಬೇಕು, ಹೂವು ಮುಡ್ಕೋಬೇಕು, ಏನು ನೀವು ಏನು ಹುಡುಗಾಟ ಆಡ್ತಿದ್ದೀರಾ ನೀವು? ನಾಗರಿಕ ಅಂತ ಅಂಥದ್ದು ನಿಮ್ಮ ಬುದ್ಧಿಮಟ್ಟಕ್ಕಿಂತ ಜಾಸ್ತಿ ಬೆಳೆದ್ಬಿಟ್ಟಿದೆ. ದಯಮಾಡಿ ನಿಮ್ಮ ಇತಿಮಿತಿಗಳನ್ನು ಅರ್ಥಕೊಂಡು ಸಾಮಾಜಿಕವಾದಂಥ ಸಹಬಾಳ್ವೆಗೆ ನೀವು ಅನುವು ಮಾಡಿಕೊಡ್ಬೇಕು. ಬಹುತ್ವ ದೇಶ ಸ್ವಾಮಿ, ಎಲ್ಲರೂ ಒಟ್ಟಿಗೆ ಬದುಕಬೇಕು ಅಂತ ನೂರಾರು ಹೋರಾಟಗಳಾಗಿ ಅದರ ಆಧಾರದ ಮೇಲೆ ಸಂವಿಧಾನ ಬಂದಿರೋದು. ಹೀಗಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಸಂ ಸಂಪೂರ್ಣವಾಗಿ ಸಂವಿಧಾನದ ವಿರೋಧಿ ಚಟುವಟಿಕೆಗಳು. ಹೀಗಾಗಿ ಅದು ಜನ ವಿರೋಧಿ, ಅದು ದೇಶ ವಿರೋಧಿ. ಹೀಗಾಗಿ ಒಬ್ಬ ಹೆಣ್ಮಗಳನ್ನು ನೀವು ಇಷ್ಟು ಹೀನಾಯವಾಗಿ ಮಾತಾಡ್ತೀರಿ ಅಂದರೆ ನಿಮ್ಮ ಸಂಸ್ಕೃತಿ ಬಗ್ಗೆನೇ ನಮಗೆ ಅನುಮಾನ ಬರೋಕ್ಕೆ ಶುರುವಾಗ್ತಿದೆ. ನಿಮ್ಮ ಭಾಷೆ ನೋಡಿ, ಅದು ಭಾಷೆ ಇಲ್ಲ, ಭಾವ ಇಲ್ಲ. ಇದು ಯಾವುದೇ ರೀತಿಯಲ್ಲಿ ಸಾಮಾಜಿಕವಾದಂಥ ಒಳಿತಿಗೆ ವಿರುದ್ಧವಾದದ್ದು ಅಂತ ಅರ್ಥ ಮಾಡ್ಕೊಳ್ಳಿ.
ದಸರಾ ಆಚರಣೆಯ ಈ ವಿಷಯದಲ್ಲಿ ಬಿ ಜೆ ಪಿಯವರ ಸಂವಿಧಾನ ವಿರೋಧಿ ಮನಸ್ಥಿತಿ, ಮಹಿಳಾ ವಿರೋಧಿ ಮನಸ್ಥಿತಿ ಬಹಿರಂಗ ಆಗಿದೆ. ಅವರು ಈ ಹಿಂದೆನೂ ಸಾಕಷ್ಟು ಈ ಥರದ ನಡವಳಿಕೆ ಇತ್ತು. ಇವತ್ತು ಬಾನು ಮುಷ್ತಾಕ್ ಅವರ ಆಯ್ಕೆ ವಿಷಯದಲ್ಲಿ ಅದು ತುಂಬ ಇನ್ನೂ ಜಗಜ್ಜಾಹೀರಾಗಿದೆ. ಬಾನು ಮುಷ್ತಾಕ್ ಒಬ್ಬ ವಿರೋಧ ಪಕ್ಷದ ನಾಯಕ, ಜವಾಬ್ದಾರಿಯುತ ನಾಯಕ ಒಬ್ಬ. ಬಾನು ಮುಷ್ತಾಕ್ ಅವರು ದನ ತಿಂತಾರೆ, ಏನು ನಾವು ಎಲ್ಲಿ ಇದ್ದೀವಿ ಅಂತೇಳಿ ಅಂದರೆ ಈ ಸಂವಿಧಾನ ಬದ್ಧವಾಗಿ ಆಯ್ಕೆಯಾದಂಥವ್ರು ಈ ಸಂವಿಧಾನ ವಿರೋಧಿ ಮಾತುಗಳನ್ನು ಆಡೋ ಮುಖಾಂತರ ಇಡೀ ಮಹಿಳೆಯರು ನಾಚುವಂತೆ, ಇಡೀ ರಾಜ್ಯವೇ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಇವತ್ತು ಮಾತಾಡ್ತಾರೆ ಅಂತಂದರೆ ಅವರ ಸಂಸ್ಕೃತಿ ಎಂಥದ್ದು ಅನ್ನೋದು ಇದರಲ್ಲಿ ತೋರಿಸ್ತಾ ಇದೆ. ಬಾನು ಮುಷ್ತಾಕ್ ಅವರು ಬಹಳ ಹೆಮ್ಮೆಯ ಕನ್ನಡಿಗರು, ತುಂಬ ದೊಡ್ಡ ಸಾಹಿತಿ, ಇವತ್ತು ಕರ್ನಾಟಕದ ಕೀರ್ತಿಯನ್ನು ಎತ್ತಿಡ್ತಿದ್ದಾರೆ. ಅಂಥವ್ರನ್ನ ಆಯ್ಕೆಯನ್ನು ಸಮರ್ಥನೆ ಮಾಡ್ಕೋಬೇಕಾಗಿತ್ತು ಇವರು. ಅದು ಬಿಟ್ಟು ಜ ಧರ್ಮದ ಕಾರಣಕ್ಕೆ ಭುವನೇಶ್ವರಿಗೆ ಇದು ಮಾ ಅವಮಾನ ಮಾಡಿದ್ರು, ಅರಿಶಿನ ಕುಂಕುಮ ಇವೆಲ್ಲವೂ ನೆಪ ಅಷ್ಟೇ. ಅವರ ಹಿಡನ್ ಅಜೆಂಡಾ ಒಂದೇ, ಅವರು ಮಹಿಳೆ ಮತ್ತು ಮುಸ್ಲಿಂ ಅನ್ನೋದು ಎರಡು ಕಾರಣ. ಬಹಳ ಮುಖ್ಯವಾಗಿ ನನಗೆ ಇದರಿಂದ ಕಾಣೋದು ಬಾನು ಮುಷ್ತಾಕ್ ಅವ್ರನ್ನ ಇವರು ವಿರೋಧಿಸುವ ಹಿಂದೆ ಇರುವಂಥದ್ದು ಬಾಬಾ ಬುಡನ್ಗಿರಿಗೆ ಸೌಹಾರ್ದಯುತವಾಗಿ ಜಾಥಾ ಹೋದಂಥ ಸಂದರ್ಭದಲ್ಲಿ ಅವರು ವಹಿಸಿದಂಥ ನೇತೃತ್ವ ಇದೆಯಲ್ಲ, ಮೋದಿಯಿಂದ ಹಿಡಿದು ಪ್ರತಾಪ್ ಸಿಂಹನವರೆಗೂ ಇವತ್ತು ಅದು ಕೆಣ್ಣು ಕಣ್ಣು ಕೆಂಪಾಗಿಸಿರೋದು, ಅದನ್ನ ಇಟ್ಕೊಂಡು ಇವತ್ತು ವಿರೋಧ ಮಾಡ್ತಾ ಇದ್ದಾರೆ ಇವರು. ಅದನ್ನ ಇಟ್ಕೊಂಡು ಯಾವ ಮಹಿಳೆಯರ ನಡುವೆನೇ ಇವತ್ತು ಒಬ್ಬ ಮಹಿಳೆಯ ದೊಡ್ಡ ಸಾಹಿತಿಯನ್ನ ಮಹಿಳಾ ವಿರೋಧಿಯನ್ನೇ ಮಾಡಲಿಕ್ಕೆ ಹೊರಟಿರೋದಿದೆಯಲ್ಲ, ಈ ಬಿ ಜೆ ಪಿಯ ಈ ಮನಸ್ಥಿತಿ ಇವತ್ತು ತುಂಬ ನೀಚವಾದದ್ದು. ಇವತ್ತು ಇಡೀ ಎಳೆ ಮಕ್ಕಳೇನಾದರೂ ಇವ್ರನ್ನ ಮಾತುಗಳನ್ನು ಕೇಳಿಬಿಟ್ರೆ ಸಮಾಜ ಎಲ್ಲಿಗೋಗುತ್ತೆ ಅನ್ನೋದನ್ನು ಭಯ ಭಾಳ ಆತಂಕ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಇವರ ಈ ಮಾತುಗಳಿಗೆ ಮೈಸೂರು ತಲೆಬಾಗೋದಿಲ್ಲ. ಯಾಕೆಂದರೆ ಮೈಸೂರು ಒಂದು ಸಾಂಸ್ಕೃತಿಕ ರಾಜಧಾನಿ ಮತ್ತು ಜಾತ್ಯತೀತ ಪರಂಪರೆಯನ್ನು ಎತ್ತಿ ಹಿಡಿದಿದ್ದು. ಮಹಾರಾಜರು ಸಹ ಇದ್ದ ಅದೇ ಥರನೇ ನಡ್ಕೊಬಂದರು, ಮೈಸೂರು ಹಾಗೇ ಇದೆ. ಬಿ ಜೆ ಪಿ ಮತ್ತು ಈ ಪ್ರತಾಪ್ ಸಿಂಹ ಅವರ ಈ ಕೋಮುವಾದಿ ಆಟ, ಕೋಮುವಾದದ ರಾಜಕಾರಣದ ಆಟ ಮೈಸೂರಲ್ಲಿ ನಡೆಯೋದಿಲ್ಲ, ಅದನ್ನು ನಡೀಲಿಕ್ಕೆ ನಾವುಗಳು ಬಿಡೋದಿಲ್ಲ ಅಂತ ಹೇಳ್ತಾ ಬಾನು ಮುಷ್ತಾಕ್ ಅವರಿಗೆ ನಮ್ಮ ಬೆಂಬಲವನ್ನು ಸೂಚಿಸ್ತೀವಿ. ಅವರೇ ಈ ಬಾರಿಯ ದಸರಾವನ್ನು ಉದ್ಘಾಟನೆ ಮಾಡಬೇಕು ಅಂತಲೂ ಸಹ ನಾವು ಒತ್ತಾಯವನ್ನು ಮಾಡ್ತಿದ್ವಿ.
ಬಾನು ಮುಷ್ತಾಕ್ ಅವರು ಒಬ್ಬ ಒಳ್ಳೆಯ ವಿಚಾರವಾದಿ. ಆಕೆ ಮಾನವತಾವಾದಿ. ಆಕೆ ಯಾವುದೇ ಒಂದು ಮತ ಅಥವಾ ಧರ್ಮದ ಪರವಾಗಿ ಇಲ್ಲ. ಅವರು ಎಲ್ಲ ಒಳ್ಳೆಯದರ ಪರವಾಗಿದ್ದಾರೆ. ಆದ್ದರಿಂದ ನಮ್ಮ ಸಂವಿಧಾನದಲ್ಲಿ ಏನು ತತ್ವಗಳಿವೆಯೋ, ನೀತಿಗಳಿವೆಯೋ, ಆದರ್ಶಗಳಿವೆಯೋ, ಆ ಆದರ್ಶಗಳಿಗೆ ಅನುಸಾರವಾಗಿ ಅವರು ನಡೆದುಕೊಳ್ತಾ ಇದ್ದಾರೆ. ಆದ್ದರಿಂದ ಅವರು ನಮ್ಮ ನಾಡಿನ ಹಬ್ಬವನ್ನು ಉದ್ಘಾಟನೆ ಮಾಡ್ತಾ ಇರೋದು ಭಾಳ ಸಂತೋಷ.